ಹೇರೂರು ಬಿ ಗ್ರಾಮಸ್ಥರಿಗೆ ಶವ ಸಂಸ್ಕಾರ ಮಾಡಲು ಜಾಗ ಇಲ್ಲದಂತೆ ಮಾಡಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಲಚ್ಚಪ್ಪ ಜಮಾದಾರ್ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಮೂವತ್ತೆಂಟು ಬಾರ್ ಒಂದರಲ್ಲಿರುವ ಒಂದು ಎಕರೆ ಮೂವತ್ತು ಗುಂಟೆ ಸರ್ಕಾರಿ ಸ್ಮಶಾನ ಭೂಮಿ ಭೂಮಾಪನ ಇಲಾಖೆಯ ಹಾಗೂ ಕಂದಾಯ ಇಲಾಖೆಯ ಕೆಲವು ಅಧಿಕಾರಿಗಳಿಗೆ ಲಂಚ ಕೊಟ್ಟು ಅನಧಿಕೃತ ಹಿಸ್ಸಾ ಬದಲಾವಣೆ ದಾಖಲಾತಿಗಳನ್ನು ಸೃಷ್ಟಿಸಿ ಸುಮಾರು ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆಯುಳ್ಳ ಹೇರೂರು ಬಿ ಗ್ರಾಮಸ್ಥರಿಗೆ ಶವ ಸಂಸ್ಕಾರ ಮಾಡಲು ಜಾಗ ಇಲ್ಲದಂತೆ ಮಾಡಿರುವ ರಾಜಶೇಖರ್ ತಂದೆ ಮಲ್ಲಿಕಾರ್ಜುನ್, ಪ್ರಕಾಶ್ ತಂದೆ ಮಲ್ಲಿಕಾರ್ಜುನ್, ಸತೀಶ್ ತಂದೆ ಮಲ್ಲಿಕಾರ್ಜುನ್ ಹಾಗೂ ಅನಧಿಕೃತ ದಾಖಲೆಗಳನ್ನು ತಯಾರಿಸಿಕೊಟ್ಟಿರುವ ಭೂಮಾಪನ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಈ ಕೂಡಲೇ ಇವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸದರಿ ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಲಚ್ಚಪ್ಪ ಜಮಾದಾರ್ ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದರು. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ತಿಳಿಸಿದರು.
ಇವತ್ತು ಹೇರೂರು ಬಿ ಗ್ರಾಮದ ಸರ್ವೆ ನಂಬರ್ ಎರಡುನೂರ ಮೂವತ್ತೆಂಟು ಸರ್ಕಾರಿ ಸ್ಮಶಾನ ಭೂಮಿ, ಇದನ್ನು ಕೆಲವು ಅಧಿಕಾರಿಗಳನ್ನು ಭೂ ಮಾಪನ ಇಲಾಖೆ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಇವರಿಗೆ ಲಂಚವನ್ನು ಕೊಟ್ಟು ಅದೇ ಗ್ರಾಮದ ಕೆಲವರು ಆ ಜಮೀನನ್ನು ಏನು ಬರ್ತದೆ ನಕಾಶೆಯಲ್ಲಿ ಅದರ ಹಿಸ್ಸೆ ಬದಲಾವಣೆ ಮಾಡಿಕೊಂಡು ಎಲ್ಲಿ ಇವರಿಗೆ ಜಮೀನು ಇಲ್ಲ ಆ ಕಡೆ ಸ್ಮಶಾನ ಭೂಮಿ ತೋರಿಸಿ ಮೊದಲಿಂದ ಪುರಾತನ ಕಾಲದಿಂದ ಇರುವಂಥ ಸ್ಮಶಾನ ಭೂಮಿಯಲ್ಲಿ ತಮ್ಮ ಹಿಸ್ಸೆಗೆ ಬರುವಂಥ ನಕಾಶೆ ಸೃಷ್ಟಿ ಮಾಡಿಕೊಂಡು ಇವತ್ತು ಆ ಗ್ರಾಮದ ಸ್ಮಶಾನ ಭೂಮಿಯನ್ನೇ ಕಿತ್ಕೊಂಡು ಇವತ್ತು ಅಲ್ಲಿ ತೊಂದರೆ ಉಂಟು ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇರೂರು ಗ್ರಾಮದ ಹಿರಿಯರೆಲ್ಲರೂ ಇವತ್ತು ಗ್ರಾಮಸ್ಥರೆಲ್ಲರೂ ಪತ್ರಿಕಾ ಮೂಲಕ ಇವತ್ತು ಜಿಲ್ಲಾಡಳಿತಕ್ಕೆ ಒಂದು ಮೆಸೇಜ್ ಕೊಡೋ ಮೂಲಕ ಇವತ್ತು ತಮ್ಮ ಮೂಲಕ ಒಂದು ನ್ಯಾಯ ಪಡೆಯುವ ಸಲುವಾಗಿ ಇವತ್ತು ತಮ್ಮ ಮುಂದೆ ಬಂದಿದ್ದಾರೆ. ಹೇರೂರು ಗ್ರಾಮದ ಮುಖಂಡರು ಹಿಲ್ ಹುಲಿಕಂಠರಾಯವರು ಕೂಡ ಇಲ್ಲಿದ್ದಾರೆ. ಇನ್ನವರು ಹಿರಿಯರು ಸಾಯಿಬಣ್ಣ ಮಲ್ಲಿನಾಥ್ ಸಾಂಬಾ ಅವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸೈಯದ್ ಮುಲ್ಲಾ ಸಾಹೇಬರು, ರಾಜು ಸಿದ್ದಣ್ಣನವರು, ಶೇಖಪ್ಪ ಪೂಜಾರಿ, ಸಂಗಮೇಶ್ ಅವರು ಮತ್ತು ಮೋಹನ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವರೆಲ್ಲರೂ ನಾವು ನಮ್ಮ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಭೀಮಶಾ ಖನ್ನಾ ಅವರು ತಮ್ಮ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಒಂದು ಆಗ್ರಹವನ್ನು ಮಾಡಲಿಕ್ಕೆ ತಮ್ಮ ಮೂಲಕ ನಾವು ಇಲ್ಲಿ ಬಂದಿದ್ದೇವೆ. ಇವತ್ತು ಹೇರೂರು ಬಿ ಗ್ರಾಮ ಸುಮಾರು ಒಂಬತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಉಳ್ಳಂಥ ಒಂದು ದೊಡ್ಡ ಗ್ರಾಮ. ಅಲ್ಲೇ ಒಂದು ಗ್ರಾಮ ಪಂಚಾಯಿತಿ ಕೂಡ ಹೇರೂರು ಗ್ರಾಮದಲ್ಲೇ ಇದೆ.
ಆ ಗ್ರಾಮಕ್ಕೆ ಇರುವಂಥ ಒಂದೇ ಒಂದು ಸ್ಮಶಾನ ಭೂಮಿ ಸುಮಾರು ಪುರಾತನ ಕಾಲದಿಂದಲೂ ಒಂಬತ್ತು ಎಕರೆ ಸ್ಮಶಾನ ಭೂಮಿ, ಅದು ಸರ್ಕಾರಿ ಸ್ಮಶಾನ ಅಂತ ಮೊದಲು ಇತ್ತು. ಗ್ರಾಮಸ್ಥರ ಹೇಳಿಕೆ ಪ್ರಕಾರ ಪಾಣಿಯಲ್ಲಿ ಕೂಡ ನಮೂದಾಗಿದೆ ಒಂಬತ್ತು ಎಕರೆ. ತದನಂತರ ಅಲ್ಲಿ ಕೆಲವು ಏನು ಆ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಆಡಳಿತ ಪಂಚಾಯತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಆಡಳಿತ ಮಾಡಿರುವಂಥ ರಾಜಶೇಖರ್ ಮಲ್ಲಿಕಾರ್ಜುನ, ಪ್ರಕಾಶ್ ತಂದೆ ಮಲ್ಲಿಕಾರ್ಜುನ್, ಅಂದರೆ ಈ ಮಲ್ಲಿಕಾರ್ಜುನ ಅವರ ಕುಟುಂಬ, ಅವರ ಅಜ್ಜ ಇವರೆಲ್ಲ ಅದ ಪಾಣಿಯಲ್ಲಿ ಅವ್ರ ತಮ್ಮ ಹೆಸರು ಯಾವಾಗ ತಲಾಟಿಗಳ ಕೈಯಲ್ಲಿ ಬರವಣಿಗೆ ಇತ್ತು, ಅವ್ರ ಕೈಯಿಂದ ಇಲ್ಲಿಗಲಾಗಿ ಆ ಪಾಣಿಯಲ್ಲಿ ತಮ್ಮ ಹೆಸರನ್ನು ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡು ಅದು ಗ್ರಾಮದ ಹತ್ತಿರ ಇರೋದರಿಂದ ಗ್ರಾಮದ ಹತ್ತಿರ ಇರುವಂಥ ಎಲ್ಲ ಸುಮಾರು ಐದು ಎಕರೆ ಜಮೀನು, ಆ ಐದು ಎಕರೆ ಜಮೀನಿನಲ್ಲಿ ಇವತ್ತು ಅನಧಿಕೃತವಾಗಿ ನಿವೇಶನಗಳನ್ನು ಮಾಡಿ ಪ್ಲಾಟ್ಗಳು ತಾವೇ ಹಾಕಿದ್ದಾರೆ. ಇವತ್ತು ಏನೇ ಮಾಡ್ಕೊಂಡಿಲ್ಲ ಏನಿಲ್ಲ, ಪ್ಲಾಟ್ಗಳು ಮಾಡಿಕೊಂಡು ನಿವೇಶನ ತಯಾರು ಮಾಡಿ ಗ್ರಾಮದ ಕೆಲವು ಜನರಿಗೆ ಮಾರಾಟ ಮಾಡ್ಯಾರ. ಮತ್ತು ಅಲ್ಲಿ ಸರ್ಕಾರಿ ಸ್ಮಶಾನ ಭೂಮಿ ಇರೋದು, ಸರ್ಕಾರಿ ಜಮೀನು ಇರೋದರಿಂದ ಸರ್ಕಾರಿ ಕೆಲವು ಕಟ್ಟಡಗಳು ಕೂಡ ಅಲ್ಲಿ ಆಗಿದ್ದಾವೆ. ವಿಲೇಜ್ ಅಕೌಂಟೆಂಟ್ ಆಫೀಸ್ ಇದೆ ಒಂದು, ಮತ್ತು ಗ್ರಾಮಕ್ಕೆ ಸರಬರಾಜಾಗುವ ನೀರಿನ ಟ್ಯಾಂಕ್ಗಳಿವೆ. ಮತ್ತು ಅಲ್ಲಿ ಅದೇ ಗ್ರಾ ಜಮೀನಿನಲ್ಲಿ ಹಾದು ಹೋಗುವಂಥ ರಸ್ತೆ ಕೂಡ ಒಂದು ಗ್ರಾಮದ ರಸ್ತೆ, ಬೆಳಗುಂಪ ಹೋಗುವಂಥ ರಸ್ತೆ ಕೂಡ ಇರುತ್ತೆ. ಉಳಿದ ಜಮೀನು ಮಾರಾಟ ಮಾಡ್ಕೊಂಡಿದ್ದಾರೆ. ಇನ್ನು ಜಮೀನು ಖಾಲಿ ಆಗ್ಯದ ಅವರಿಗೆ. ಐದು ಎಕರೆ ಜಮೀನು ಅವರು ಪಾಣಿದಾಗ ನೋಡ್ಲಾಕ ಕಾಣ್ಬರ್ತದೆ. ಇನ್ನು ಐದು ಎಕರೆ ಜಮೀನ್ದಾಗ ಎಷ್ಟು ಮಾರ್ಕೊಂಡು ಹೋಗ್ಯಾರ, ಇನ್ನೂ ಒಂದು ಎಕರೆ ಮೂವತ್ತು ಗುಂಟೆ ಇದು ಸ್ಮಶಾನ ಭೂಮಿ ಸರ್ಕಾರ ಜಮೀನು ಉಳ್ದದ. ಇಡೀ ಜಮೀನು ಅಲ್ಲಿರುವಂಥ ಎಲ್ಲ ಸಮಾಧಿಗಳು ಅದು ಸ ತಮ್ಮ ಹಿಸ್ಸೆಗೆ ಮಾಡ್ಕೊಂಡ್ಬಿಟ್ಟು ಸರ್ವೆ ಮಾಡುವ ಮೂಲಕ ಆಡಳಿತ ನಮ್ಮ ಜಿಲ್ಲೆಯಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ಭೂಮಾಪನ ಇಲಾಖೆಯಿಂದ ಸರ್ವೆ ಮಾಡಿಸಿ ಅಲ್ಲಿ ಆ ಗ್ರಾಮದ ಸುತ್ತಮುತ್ತ ಇವತ್ತು ಸ್ಮಶಾನ ಭೂಮಿ ಅಂದರೆ ಸರ್ಕಾರಿಯವರಿಗೆ ಜಮೀನು ಸರ್ವೆ ಮಾಡೋದು ಗ್ರಾಮದವ್ರಿಗೆ ಗೊತ್ತಾಗಿರಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟ ಸುತ್ತಮುತ್ತ ಸರ್ವೆ ನಂಬರ್ಗಳಿಗೆ ನೋಟಿಸ್ ಹೋಗಬೇಕು. ಇದು ಯಾವುದೂ ಹೋಗೇ ಇಲ್ಲ. ಸುಮ್ಮ ಸುಮ್ಮನೆ ಇಲ್ಲೇ ಕುತ್ಕೊಂಡು ಎಲ್ಲಿ ಸ್ಮಶಾನ ಭೂಮಿ ಅದ ಅವ್ರ ಹಿಸ್ಸೆಗೆ ಬರುವಂತೆ ನಕಾಶೆ ತಯಾರು ಮಾಡಿಕೊಟ್ರು.
ಯಾವಾಗ ಬದಲಾವಣೆ ಆಗ್ಯದ್ರಿ?
ಇದು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಬದಲಾವಣೆ ಮಾಡಿದ್ದಾರೆ ಸರ್. ಎರಡು ಸಾವಿರ ಹತ್ತು ಹನ್ನೊಂದರಲ್ಲಿ ಬದಲಾವಣೆ ಮಾಡಿ ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಜೆ ಸಿ ಬಿ ಮೂಲಕ ಅಲ್ಲಿರುವಂಥ ಎಲ್ಲ ಸಮಾಧಿಗಳನ್ನು ಕಿತ್ತಿ ತೆಗೆದಾರೆ. ಆ ಗ್ರಾಮಸ್ಥರು ಕೆಲವು ಜನ ಹೋಗಿ ಅಬ್ಜೆಕ್ಷನ್ ಮಾಡಿದ್ರು, ಇದು ಸ ಸ್ಮಶಾನ ಭೂಮಿ ಇದ್ಯಾಕೆ ನೀವು ಕಿತ್ತಲ್ಗತ್ತೀರಿ, ಇದು ನಮ್ಮ ಪೂರ್ವಜರದು ಸ್ಮಶಾನ ಸಮಾಧಿಗಳವ ಅಂಥೇಳಿ ಅಬ್ಜೆಕ್ಷನ್ ಮಾಡಿದಾಗ, ಇಲ್ಲ ಇದು ನಮ್ಮ ಇಷ್ಟಕ್ಕೆ ಬಂದದ, ಇಲ್ಲೇನಿಲ್ಲ, ಇಲ್ಲಿ ನೀವು ಯಾರು ಮಾಡಿ ಮಾಡಪ್ಲೇ ಇಲ್ಲ, ನೀವು ಬರಪ್ಲೇ ಇಲ್ಲ ಅಂಥೇಳಿ ಅವರೆಲ್ಲ ಹೆದರ್ಸಿದ್ದಾರೆ. ಹೆದರ್ಸಿದ ಮ್ಯಾಗ ಎಲ್ಲ ಊರ ಗ್ರಾಮಸ್ಥರೆಲ್ಲರೂ ಪ್ರತಿಯೊಂದು ಮನೆಯವರು ಸೇರಿ ಅಲ್ಲಿ ಧರಣಿ ಪ್ರಾರಂಭ ಮಾಡಿದ್ದಾರೆ. ಹದಿಮೂರನೇ ತಾರೀಕು ಧರಣಿ ಮಾಡಿದಂಥ ಸಂದರ್ಭದಲ್ಲಿ ಫರಹತಾಬಾದ್ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಸ್ಥಳಕ್ಕೆ ಹೋಗಿ ಅಲ್ಲೆಲ್ಲ ನಿಂತು ತಹಶೀಲ್ದಾರರಿಗೆ ಮಾಹಿತಿ ಕೊಟ್ಟು, ತಹಶೀಲ್ದಾರರು ಕೂಡ ಸ್ಥಳಕ್ಕೆ ಹೋಗಿ ಇಲ್ಲಿ ಈ ರೀತಿ ಸ್ಮಶಾನ ಕಿತ್ತಿದ್ದಾರೆ, ಸಮಾಧಿಗಳನ್ನು ಕಿತ್ತಿದ್ದಾರೆ, ಅದು ಅದೆಲ್ಲವನ್ನು ಕಣ್ಣಾರೆ ನೋಡಿ ನಾವು ನಿಮಗೆ ನ್ಯಾಯ ಕೊಡಿಸ್ತೇವೆ, ಆದಷ್ಟು ಬೇಗ ನಾವು ಇದು ಸರ್ವೆ ಮಾಡ್ತೀವಿ, ಇದು ಏನಾಗ್ಯದ ತಿಳ್ಕೊಂಡು ನಿಮಗೇನಪ್ಪ ಅಂದ್ರೆ ಅಲ್ಲಿವರೆಗೆ ನೀವು ಇಲ್ಲೇ ಶವ ಸಂಸ್ಕಾರ ಮಾಡ್ಬೋದು ಅಂಥೇಳಿ ಭರವಸೆ ಕೊಟ್ಟ ಮೇಲೆ ಗ್ರಾಮಸ್ಥರು ಧರಣಿ ವಾಪಸ್ ತಗೊಂಡಿದ್ದಾರೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.